ನೋಡಪ್ಪ ಮೈದುನ, ಬರಗಾಲವಿದ್ದು ಕೆಲಸವೇ ಇಲ್ಲದಂತ ಆಗಿದೆ. ಅದಕ್ಕೆ ನೀನೇನಾದ್ರೂ ಕೆಲಸ ಕೊಡ್ತೀವಿ ಅಂತ ಬಂದಿದ್ವಿ ಇಲ್ಲಿಗೆ.
ಕೂಲಿ ಇಲ್ಲದಿದ್ದರೆ ಏನಾಯ್ತು? ಒಡವೆ ಹಣ ಕದ್ದ ಹಾಗೆ ಮತ್ತಾರನ್ನಾದರೂ ಮೋಸ ಮಾಡಬಹುದಾಯ್ತಲ್ಲ.
ನೋಡಪ್ಪ ಮೈದುನ, ಈ ರೀತಿ ಚುಚ್ಚು ಮಾತನಾಡಿ ನನ್ನ ಮನಸ್ಸನ್ನ ನೋಯಿಸ್ಬೇಡ. ತುತ್ತು ಕೋಳಿಗಾಗಿ ನನ್ನ ಮೇಲೆ ನಂಬಿಕೆ ಇಟ್ಟು ಬಂದ ಈ ಪಾಪಿಗಳಿಗೆ ಸ್ವಲ್ಪ ತುತ್ತಾದ್ರೂ ಕೊಟ್ಟು ನಮ್ಮನ್ನ ಕಾಪಾಡಪ್ಪ, ಕಾಪಾಡು.
ತಮ್ಮ, ನೀನ್ ಹೇಳಿದ ಕೆಲಸ ನೇತಿನಿಂದ ಮಾಡಿ ನಿನ್ನ ಸೇವೆ ಮಾಡುತ್ತೇವೆಪ್ಪ. ಆದರೆ ಕೆಲಸ ಇಲ್ಲ ಅಂತ ಮಾತ್ರ ಹೇಳಬೇಡ. ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇವೆ.
ಅಣ್ಣ ಅನ್ನುವ ಕಾರಣಕ್ಕೆ ಕೆಲಸ ಕೊಡುತ್ತೇನೆ, ಆದರೆ ನಾನು ಹೇಳುವ ಕಂಡೀಷನ್ಗೆ ಒಪ್ಪುದಾದರೆ ಮಾತ್ರ.
ಹೇಳಪ್ಪ, ಅದ್ಯಾವ ನಿನ್ನ ಕಂಡೀಷನ್ ಹೇಳು, ಚಾಚು ತಪ್ಪದೆ ಪಾಲಿಸುತ್ತೇನೆ.
ಕಂಡೀಷನ್ ನಂಬರ್ 1, ನೀವಿಬ್ಬರು ನನ್ನ ಅಣ್ಣ ಅತ್ತಿಗೆ ಅಂತ ನನ್ನ ಹೆಂಡತಿಗೆ ಗೊತ್ತಾಗಬಾರದು. ಕಂಡೀಷನ್ ನಂಬರ್ 2, ನನ್ನ ಹೆಂಡತಿ ಹೇಳಿದ ಕೆಲಸ ನೀವು ನಿಯತ್ತಿನಿಂದ ಮಾಡಬೇಕು. ಕಂಡೀಷನ್ ನಂಬರ್ 3, ನೀವು ದುಡಿದ ಕೂಲಿಗೆ ನಾನು ಹಾಕಿದ ಭಿಕ್ಷೆಗೆ ಸಮಾನ.
ಯಾಕಪ್ಪ ಮೈದುನ, ನಾವಿಬ್ರು ನಿನ್ನ ಅಣ್ಣ ಅತ್ತಿಗೆ ಅನ್ನೋ ಮಾತು ನಿನ್ನ ಹೆಂಡತಿಗೆ ಯಾಕೆ ಗೊತ್ತಾಗ್ಬಾರ್ದು?
ನನ್ನ ಹೆಂಡತಿ ಒಬ್ಬ ದೊಡ್ಡ ಶ್ರೀಮಂತರ ಮನೆತನದ ಮಗಳು. ನಿಮ್ಮ ಇಬ್ಬರ ಸ್ಥಿತಿಯನ್ನು ಕಂಡು ಇವರೇ ನಿನ್ನ ಅಣ್ಣ, ಇವರೇ ನಿನ್ನ ಅತ್ತಿಗೆ ಅಂತ ನನ್ನ ಹೆಂಡತಿಗೆ ಗೊತ್ತಾದರೆ ನನಗೆ ಅವಮಾನವಾಗುತ್ತದೆ.
ತಮ್ಮ, ನಿನಗೆ ಅವಮಾನವಾಗುವುದಾದರೆ ನಾವು ಏನು ಹೇಳುವುದಿಲ್ಲಪ್ಪ. ನೀನು ಹೇಳಿದ ಕಂಡೀಷನ್ ಪಾಲಿಸಿ ನೇತಿನಿಂದ ದುಡಿಯುತ್ತೇವೆ. ಹೇಳಪ್ಪ, ಹೇಳು.
ರೀ, ಏನ್ರಿ ಇದು? ಮನೆಗೆ ಬಂದ ಭಿಕ್ಷುಕರಿಗೆ ಬಿಡಿ ಕಾಸು ಕೊಟ್ಟು ಕಳ್ಸೋದನ್ ಬಿಟ್ಟು ತನ್ನವರಂತೆ ಮಾತನಾಡ್ತಾ ಇದ್ದೀರಲ್ಲ, ಏನ್ರಿ ಇದು ನಿಮ್ ಹುಡುಗಾಟ?
ಸುರಜ, ಇವರು ಮನೆಗೆ ಬಂದ ಭಿಕ್ಷಕರಲ್ಲ, ನಮ್ಮ ಮನೆ ಕೆಲಸ ಮಾಡಲು ಬಂದ ಕೂಲಿದಾಳುಗಳು.
ಅಲ್ಲ ರೀ, ಭಿಕ್ಷೆ ಬೇಡ ತಿನ್ನುವ ಭಿಕಾರಿಗಳು ಇವರು. ಇವ್ರಿಗೇನ್ರಿ ಮನೆ ಕೆಲಸ ಮಾಡಕ್ ಬರುತ್ತೆ?
ನೋಡಮ್ಮ, ಇನ್ಮೇಲೆ ನೀನು ಯಾವುದೇ ಕೆಲಸ ಹೇಳಿದ್ರು ಚಾರ್ಜು ತಪ್ಪದೆ ಮಾಡ್ತೀವಿ. ಹೇಳಮ್ಮ, ಯಾವ ಕೆಲಸ ಮಾಡ್ಬೇಕು ಅಂತ.
ಹೌದಾ? ಈಗ ತಾನೇ ನಾನು ಉಂಡ ಬಿಟ್ಟ ಎಂಜಲ್ ಎಡೆ ಇದೆ, ಅದನ್ನ ತೊಳ್ಕೊಂಡ್ ಬಾ.
ಆಯ್ತಮ್ಮ, ನೀನು ಹೇಳ್ದಾಗೆ ಮಾಡ್ತೀನಿ.
ಹಾ, ನಿಂತ್ಕೋ. ಮನೆಯಲ್ಲಿ ನೀರಿಲ್ಲ, ಹೋಗಿ ಬಾವಿ ಹತ್ರ ಹೋಗಿ ನೀರ್ ತೆಗೆದುಕೊಂಡು ಮನೆಗೆ ಸಾಕಾಗಷ್ಟು ನೀರ್ ತರಬೇಕು, ತಿಳಿತಾ?
ಆಗ್ಲಿ ತಾಯಿ, ನೀನು ಹೇಳ್ದಾಗೆ ಆಗ್ಲಿ.
ಹಾ, ನಡೆಯನ.
ನೀನೇನ್ ಹಾಗೆ ನಿಂತ್ಬಿಟ್ಟೆ ಅಲ್ಲ, ನೀನು ಕಾಡಿಗೆ ಹೋಗಿ ಕಟ್ಟಿಗೆ ತೆಗೆದುಕೊಂಡು ಬಾ.
ಹೋಗುತ್ತೇನೆ ತಾಯಿ, ಹೋಗುತ್ತೇನೆ. ತಿನ್ನೋದಕ್ಕೆ ಏನಾದರೂ ಸ್ವಲ್ಪ ಅನ್ನ ಇದ್ರೆ ಕೊಡೋಮ್ಮ, ತಿಂದು ಹೋಗುತ್ತೇನೆ.
ಈಗ ತಾನೇ ಮನೆಗ್ ಬಂದಿದೀಯಾ, ಆಗ್ಲೇ ಊಟ ಊಟ ಅಂತ ಸಾಯ್ತಾ ಇದೆಯಲ್ಲೋ, ಯಾಕೆ ಅಣ್ಣಗೇನ ಕಂಡಿದೆಯಲ್ಲ ನೀನು?
ಹಾಗನ್ನ ಬೇಡ ತಾಯಿ, ಅನ್ನಕ್ಕಾಗಿ ಹುಟ್ಟಿದ ಈ ಶರೀರ ಮೂರು ಹೊತ್ತು ಊಟ ಇಲ್ಲದೆ ಕಾಲ ಕಳೆದಿದೆ. ದಯವಿಟ್ಟು ಈ ಪಾಪಿಗೆ ತುತ್ತು ಅನ್ನ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳ, ಮಹಾ ಪುಣ್ಯ ಕಟ್ಟಿಕೊಳ್ಳ.
ಈ ಮನೆಯಲ್ಲಿ ಮೈ ಮುರಿದು ದುಡ್ದವ್ರಿಗೆ ಮಾತ್ರ ಕೂಳ್ ಹಾಕೋದು. ಊಟ ಊಟ ಅಂತ ಇನ್ನೊಂದ್ಸಲ ಕರೆದೆ ಆದ್ರೆ ನಿನ್ನ ನಾವು ಬಾರ್ಕೊಲಿಂದ ಬಾರಿಸ್ಬೇಕಾದೀತು.
ಸರೋಜ, ಊಟ ಹಸಿದು ಬಂದು ಊಟ ಅಂತ ಕೇಳ್ತಾ ಇದ್ದಾನೆ. ನಾವು ನಾಯಿಗಂತ ಹಳಸಿದನ್ನ ತೆಗೆದಿಟ್ಟಿದ್ದಲ್ಲ, ಅದನ್ನು ತಂದು ಇದ್ರೆ ತಂದು ಹಾಕು, ಹೊಟ್ಟೆ ತುಂಬ ತಿಂದು ಹೋಗಲಿ.
ಹಾ. ಅಯ್ಯೋ ರೀ, ನಾಯಿಗೆ ಅಂತ ತೆಗೆದಿಟ್ಟ ಹಳಸಿದ ನಾನು ಖಾಲಿ ಆಗ್ಬಿಟ್ಟಿದೆ, ಎಲ್ಲಿಂದ ತರ್ಬೇಕಣ್ಣನ? ನೀವು ಸುಮ್ನೆ ಬಾಯಿ ಮುಚ್ಕೊಂಡಿರಿ, ಮೊದಲು ಹೋಗಿ ಕಟ್ಟಿಗೆ ತಗೊಂಡ್ ಬರ್ಲಿ, ಆಮೇಲೆ ಊಟ ಕೊಡ್ತೀನಿ.
ಹಾಗೇಕೆ ನಿಂತಿರುವೆ? ಮಂಕ ಬಡ್ದರಕ್ಕೆ ನಿಂತಿರುವೆ? ನನ್ನ ಹೆಂಡತಿ ಹೇಳಿದ ಕೇಳಿಸ್ಲಿಲ್ಲವೇನೋ ಕಾಮುಕ?
ಹೋಗುತ್ತೇನಪ್ಪ, ಹೋಗುತ್ತೇನೆ.
ಹೋಗಿ ಹೋಗುತ್ತೆ ಅಂತ ಇಲ್ಲೇ ನಿಂತ ಟೈಮ್ ಆಗುತ್ತೆ, ಹೋಗಿ.
ಸರೋಜ, ನಿನ್ನಂತ ಈ ಸುರಸುಂದರಿ ಪ್ರಪಂಚದಲ್ಲಿ ಯಾರಿಲ್ಲ ಅನಿಸುತ್ತೆ.
ಹೌದಾ?
ನಿನ್ನ ಕೋಗಿಲೆ ಕಂಠದಿಂದ ಒಂದು ಹಾಡನಾಡಬಾರದೆ?
ಅದಕ್ಕಿಂತ ಮುಂಚೆ ನನ್ನ ಒಂದೇ ಒಂದು ಆಸೆ ಇದೆ ರೀ.
ಏನು ಡ್ರಿಂಕ್ಸ್ ಮಾಡ್ಬೇಕಾ?
ಹಾ.
ಸರಿ, ನೀನ್ ಹೇಳಿದಾದ್ರೆ ನಾನು ಸುಮ್ನೆ ಇರ್ತೀನಾ?
ಇದೊಳ್ಳೆ ಸಮಯ. ಈ ಸಮಯಕ್ಕೋಸ್ಕರ 3 ತಿಂಗಳಿಂದ ಕಾಯ್ತಾ ಇದ್ದೀನಿ. ಹೇಗೋ ಕಾಲ ಕೂಡಿ ಬಂದಿದೆ, ಆದಷ್ಟು ಬೇಗ ನನ್ನ ಕೆಲಸವನ್ನು ಸಕ್ಸಸ್ ಮಾಡಿಕೊಳ್ಳಲೇಬೇಕು.
ಸರೋಜ, ಇದೇನು ಕಾಗದ ತಂದಿರುವೆ?
ಹೇಳಿ. ಅಲ್ಲ ರೀ, ನನ್ನ ನಿಮ್ಮ ಹೆಸರಿನಲ್ಲಿ ಒಂದು ಬಿಲ್ಡಿಂಗ್ ಖರೀದಿ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಇದ್ರ ಮೇಲೆ ನೀವು ಸೈನ್ ಹಾಕ್ಬೇಕು.
ಸರೋಜ, ಗಂಡ ಹೆಂಡರ ಪ್ರೀತಿ ಪ್ರೇಮ ಅಂದರೆ ನಿನ್ನ ಆಗಿರಬೇಕು.
ಹೌದಾ?
ಸರಿ, ಸೈ ಎಲ್ಲಿ ಮಾಡಲಿ?
ಅಲ್ಲಿ ಮಾಡಿ.
ಸೂರಜ, ಈಗಲಾದರೂ ನಿನ್ನ ಕೋಗಿಲೆ ಕಂಠದಿಂದ ಒಂದು ಹಾಡನಾಡ ಬರದೆ?
ಹೇಳಿ. ನನ್ನ ಕೆಲಸ ಅಂತೂ ಸಕ್ಸಸ್ ಆಯ್ತಲ್ಲ, ಖಂಡಿತ ಹಾಡ್ತೀನಿ, ಆಯ್ತು.
ಸರಿ.
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ ಮನಸ್ಸೇ ವಯಸ್ಸೇ ಮನಸ್ಸೇ ವಯಸ್ಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ. ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ. ಸಿಂಧೂರ ಸಿಂಗಾರ ನೀನಾದರೆ ಮನಸಾರೆ ಮಾಂಗಲ್ಯ ನಾನಾಗುವೆ. ಅರುಣೋದಯ ನವಗಿರಿನೋದಯ ಈ ತನವಲ್ಲಿ ಕರುಣೋದಯ. ಆರಾಧನಾ ಪ್ರೇಮ್ ಆರಾಧನಾ, ಆಲಿಂಗನ ಹೃದಯಾಲಿಂಗನ, ಲಾ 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 ಲಾ.